ಡಿ ಸಿ ಬ್ಯಾಂಕಲ್ಲಿ ಸುಮಾರು ಎಂಬತ್ತೈದು ಪೋಸ್ಟ್ನ ಈಗಾಗಲೇ ಅರ್ಜಿ ಆಹ್ವಾನಿಸಿದ್ದಾರೆ. ಭಾಳಷ್ಟು ಓದಿರ್ತಕ್ಕಂಥವ್ರು ಅರ್ಜಿ ಹಾಕಿರ್ತಾರೆ. A G M post, F D ಸಿಗಳಿಗೆ, M S C ಮಾಡಿದವರು, ಎಮ್ ಕಾಮ್ ಮಾಡಿದವರು, ಪಿ ಎಚ್ ಡಿ ಮಾಡಿದಂಥವ್ರು, ಈಗ ಸಾಕಷ್ಟು ಓದಿರ್ತಕ್ಕಂಥ ಅರ್ಜಿ ಹಾಕಿರ್ತಾರೆ. ಅಂಥವ್ರನ್ನ ಇಂಟರ್ವ್ಯೂ ಮಾಡ್ತಕ್ಕಂಥ ಯಾವ ಅರ್ಹತೆ ಎಮ್ ಡಿಗೆ ಅಥವಾ ಅಧ್ಯಕ್ಷರಿಗಿದೆ?
Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ಫೆಬ್ರವರಿ ತಿಂಗಳದಾಗಲಿ ಮಾರ್ಚ್ ಮೊದಲನೇ ವಾರದಾಗ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿಗೆ ಎರಡು ನೂರ ಚಿಲ್ಲರ ಅಭ್ಯರ್ಥಿಗಳ ಒಂದು ನೇಮಕಾತಿ ಮಾಡ್ತಾರಂತ ಸುದ್ದಿ ಎದ್ದೈತಿ. ಯಾಕಂದ್ರೆ ಅನೇಕ ಪ್ರಾಮಾಣಿಕ ಸಹಕಾರಿಗಳು ಕಟ್ಟಿದಂಥ ಒಂದು ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್. ಈ ಒಂದು ಎರಡು ಮೂರ ಅಪಾಯಿಂಟ್ಮೆಂಟ್ದಾಗ ಏನೇನಾಗಿದಾವು ಎಂತಾಗಿದಾವಂತ ಜನ ಏನೇನೋ ಮಾತಾಡ್ತಾರೆ. ಅದನ್ನು ನಾವು ಕಣ್ಣಾರೆ ನೋಡಿಲ್ಲ, ಅದನ್ನ ಹೆಂಗೆ ಹೊರಗೆ ಹಚ್ಚಾಕ ಬರ್ತೈತಿ. ಆದ್ರೆ ಈ ಸಲ ಅಲ್ಲಿ ಅನೇಕ ಸಹಕಾರಿಗಳು ಅವ್ರ ಹೆಸರು ಈ ರಾಜ್ಯ ಮಟ್ಟದೊಳಗೆ ಆ ಸಹಕಾರಿಗಳ ಹೆಸರು ಅದಾವ. ಈ ಒಂದು ಅಪಾಯಿಂಟ್ಮೆಂಟ್ ಹೆಂಗೆ ಆಗಬೇಕಂತೇಳಿ ಇವತ್ತು ಚಿಕ್ಕಮಗಳೂರು ಜಿಲ್ಲೆ ಕಡೂರಿನ M L A ಆನಂದಣ್ಣವರು ಭಾಳ ಚಂದ ಸರ್ಕಾರಕ್ಕೆ ಒತ್ತಾಯ ಮಾಡಿದಾರೆ. ಒಬ್ರು ಸಿಟ್ಟಿಂಗ್ ಎಮ್ ಎಲ್ ಎ ಅವರು ಇವತ್ತವರ ಈ ಅಪಾಯಿಂಟ್ಮೆಂಟ್ ವಿಷಯದಾಗ ಮೂವತ್ತು ಮಾರ್ಕ್ಸ್ ಏನು ಎಮ್ ಡಿ ಅಧ್ಯಕ್ಷರ ಕಮಿಟಿ ಕೊಡ್ತೈತಲ್ಲ, ಅದನ್ನ ಯಾಕೆ ಏನು ಅದ್ರ ಅವಶ್ಯಕತೆ ಏನೈತಿ? ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶಗಳು ಕೊಟ್ಟೈತಿ, ಅದು ಮಾಡಬಾರ್ದು ಅಂತೇಳಿ. ಕ್ಲಾಸ್ ಒನ್ ಇದ್ದವ್ರಿಗೆ ಅಷ್ಟೇ ನೀವು ಮೂವತ್ತು ಪರ್ಸೆಂಟ್ ಕೊಡ್ರಿ ಅಂದೈತಿ, ಇದನ್ನ ಯಾಕೆ ಮಾಡ್ತೀರಿ ನೀವು? ಈಗಾಗಲೇ ಈ ಒಂದು Chikkamagaluru D C C bank ಅಧೋಗತಿಗೆ ಇಳ್ದೈತಿ. ಈಗಾಗಲೇ ಅಲ್ಲಿ ನಿರ್ದೇಶಕರು ನನಗೆ ಇಟ್ಟು ಸೀಟ್ ಬರ್ತಾವೆ, ಇಟ್ಟು ರೊಕ್ಕ ಬರ್ತಾವ ಅಂತ ಲೆಕ್ಕಪತ್ರ ಮಾಡ್ಕೊಂಡಾರಂತ ಒಬ್ಬ ಕಾಂಗ್ರೆಸ್ಸಿನ Kadur M L A open ಆಗಿ ಹೇಳುತ್ನ್ಯಾಗ ಈ ಬೆಳಗಾವಿ ಜಿಲ್ಲೆಯೊಳಗೆ ಅನೇಕ ಕಾಂಗ್ರೆಸ್ ಎಮ್ ಎಲ್ ಎಗಳಿದಾರೆ, ಅನೇಕ ಸಹಕಾರಿಗಳದರಿ. ಇಲ್ಲಿ ಅನೇಕ ಪ್ರತಿಭಾವಂತ ನಮ್ಮ ಜಿಲ್ಲೆಯೊಳಗೆ ಪ್ರತಿಭಾವಂತ ಈ ಬ್ಯಾಂಕಿನ ಸಲುವಾಗಿ ಒಂದು ಪ್ರತಿಭಾವಂತ ಈ ನೌಕರಿ ಸಿಗದವ್ರು ಅದಾರ. ಭಾಳಷ್ಟು ಜನ ಶಾಣ್ಯರು ಅದಾರ, ಬ್ಯಾಂಕ್ ಒಂದು ಉನ್ನತ ಮಟ್ಟಕ್ಕೆ ಒಯ್ಯುವಂಥ ಶಾಣ್ಯತನ ಇದ್ದವ್ರು ಅದಾರ. ಅದಕ್ಕೆ ಇಲ್ಲೂ ಕೂಡ ಈ ಮಾರ್ಕ್ಸ್ ತಗೊಳ್ಳೋದನ್ನು ಪ್ರತಿಭಾವಂತರಿಗೇನ ಒಂದು ಆಸ್ಪದ ಮಾಡಿ ಕೊಡಬೇಕಂತ ಈ ಬೆಳಗಾವಿ ಜಿಲ್ಲಾ ಜನ ಹೇಳಿದ್ದು ಹೇಳ್ತಾನೆ. ಇದ್ರ ಬಗ್ಗೆ ಇನ್ನೂ ಒಂದು ಎರಡು ಮೂರು ಎಪಿಸೋಡ್ ಮಾಡ್ತೇವೆ ಮಾರ್ಗದರ್ಶನ. ನಾವು ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಿಗೆ, ಸಹಕಾರಿಗಳಿಗೆ ಒಂದು ವಿನಂತಿ ಮಾಡ್ತೇವೆ, ಆಗ್ರಹ ಮಾಡ್ತೇವೆ. ಅದಕ್ಕೆ ನೀವು ಇದಕ್ಕೆ ದಯಮಾಡಿ ಕಮೆಂಟ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು. ಕಮೆಂಟ್ ಮಾಡ್ರಿ, ನಿಮ್ಮ ಭಾವನೆಗಳನ್ನ ಹಂಚ್ಕೋರಿ. ಬೆಳಗಾವಿ ಜಿಲ್ಲಾ ಒಂದೇನು ಈಗೇನು ಸೀಟ್ಗಳು ಕರೆಯವ್ರು ಅದಾರಲ್ಲ, ಆಸಕ್ತಿ ಇದ್ದವ್ರಾತು, ಆ ಬ್ಯಾಂಕಿನ ಕಾಳಜಿ ಮಾಡೋರಾದ್ರು ಹೆಂಗೆ ಅಪಾಯಿಂಟ್ಮೆಂಟ್ ಆಗ್ಬೇಕಂತ ಕಮೆಂಟ್ ಮಾಡಿದ್ರೆ ರಾಜ್ಯ ತುಂಬ ಗೊತ್ತಾಗ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಡಿ ಸಿ ಬ್ಯಾಂಕಲ್ಲಿ ಸುಮಾರು ಎಂಬತ್ತೈದು ಪೋಸ್ಟ್ನ ಈಗಾಗಲೇ ಅರ್ಜಿ ಆಹ್ವಾನಿಸಿದ್ದಾರೆ. ಭಾಳಷ್ಟು ಓದಿರ್ತಕ್ಕಂಥವ್ರು ಅರ್ಜಿ ಹಾಕಿರ್ತಾರೆ. A G M post, F D ಸಿಗಳಿಗೆ, M S C ಮಾಡಿದವರು, ಎಮ್ ಕಾಮ್ ಮಾಡಿದವರು, ಪಿ ಎಚ್ ಡಿ ಮಾಡಿದಂಥವ್ರು, ಈಗ ಸಾಕಷ್ಟು ಓದಿರ್ತಕ್ಕಂಥ ಅರ್ಜಿ ಹಾಕಿರ್ತಾರೆ. ಅಂಥವ್ರನ್ನ ಇಂಟರ್ವ್ಯೂ ಮಾಡ್ತಕ್ಕಂಥ ಯಾವ ಅರ್ಹತೆ ಎಮ್ ಡಿಗೆ ಅಥವಾ ಅಧ್ಯಕ್ಷರಿಗಿದೆ? ಮುಖ್ಯವಾಗಿ ಚಿಕ್ಕಮಗಳೂರು ಡಿ ಸಿ ಬ್ಯಾಂಕಲ್ಲಿ ಸುಮಾರು ಎಂಬತ್ತೈದು ಪೋಸ್ಟ್ನ ಈಗಾಗಲೇ ಅರ್ಜಿ ಆಹ್ವಾನಿಸಿದ್ದಾರೆ. ನಾವು ಮುಖ್ಯಮಂತ್ರಿಗಳನ್ನ ಸಹ ಭೇಟಿ ಮಾಡಿ ಎಂಬತ್ತೈದು ಪೋಸ್ಟ್ ತಗೊಳ್ತಕ್ಕಂಥದ್ದಾದರೆ ಒಂದು ಪಾರದರ್ಶಕವಾದ ನೇಮಕಾತಿ ಆಗಬೇಕು. ಏನು ಇಂಟ್ರ್ ಮಾರ್ಕ್ಸ್ ಕೊಡ್ತಕ್ಕಂಥದ್ದಿದೆ, ಬೋರ್ಡ್ನ ಎಮ್ ಡಿ ಅಥವಾ ಬೋರ್ಡ್ನ ಅಧ್ಯಕ್ಷರು ಕೂತು ಇಂಟ್ರ್ಯೂ ಮಾಡಿ ಮೂವತ್ತು ಮಾರ್ಕ್ಸ್ ಇಂಟ್ರ್ಯೂ ಮಾರ್ಕ್ಸ್ ಇದೆ, ಆ ಇಂಟ್ರ್ಯೂ ಮಾರ್ಕ್ಸ್ನ ತೆಗಿಬೇಕು. ಯಾಕೆ ಅಂತೇಳಿದ್ರೆ ಎಮ್ ಡಿಗೆ ಆಗಲಿ ಅಧ್ಯಕ್ಷರಿಗಾಗಲಿ ಯಾವ ಅರ್ಹತೆ ಇರುತ್ತೆ? ಭಾಳಷ್ಟು ಓದಿರ್ತಕ್ಕಂಥವ್ರು ಅರ್ಜಿ ಹಾಕಿರ್ತಾರೆ. A G M post, F D ಸಿಗಳಿಗೆ, M S C ಮಾಡಿದವರು, ಎಮ್ ಕಾಮ್ ಮಾಡಿದವರು, ಪಿ ಎಚ್ ಡಿ ಮಾಡಿದಂಥವ್ರು, ಈಗ ಸಾಕಷ್ಟು ಓದಿರ್ತಕ್ಕಂಥ ಅರ್ಜಿ ಹಾಕಿರ್ತಾರೆ. ಅಂಥವ್ರನ್ನ ಇಂಟರ್ವ್ಯೂ ಮಾಡ್ತಕ್ಕಂಥ ಯಾವ ಅರ್ಹತೆ ಎಮ್ ಡಿಗೆ ಅಥವಾ ಅಧ್ಯಕ್ಷರಿಗಿದೆ? ಹಾಗಾಗಿ ಏನು ಎಂಬತ್ತೈದು ಪೋಸ್ಟ್ ಕಳೆದ್ರೆ ಇಂಟರ್ವ್ಯೂ ಮಾರ್ಕ್ಸ್ ತೆಗಿಬೇಕು. ಯಾಕೆ ಯಾಕಂದರೆ ಈಗಾಗಲೇ ಸುಪ್ರೀಂ ಕೋರ್ಟ್ನ ನಿರ್ದೇಶನದಂತೆ ಯಾವುದೊಂದು ಕ್ಲಾಸ್ ಒನ್ ಆ್ಯಂಡ್ ಅಬೌವ್ ಪೋಸ್ಟಿಂಗ್ ಮಾತ್ರ ಇಂಟರ್ವ್ಯೂ ಮಾರ್ಕ್ಸ್ ಇರಬೇಕು, ಅದ್ರ ಕೆಳಗೆ ಬರ್ತಕ್ಕಂಥ ಯಾವುದೇ ಪೋಸ್ಟಿಂಗಿಗೆ ಇಂಟರ್ವ್ಯೂ ಮಾರ್ಕ್ಸು ಬೇಡ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಅದರಂತೆ ರಾಜ್ಯ ಸರ್ಕಾರ ಕೂಡ ಅನೇಕ ನೇಮಕಾತಿಗಳಲ್ಲಿ ಇಂಟರ್ವ್ಯೂ ಮಾರ್ಕ್ಸ್ ಇಲ್ಲ. ಆದರೆ ಡಿ ಸಿ ಸಿ ಬ್ಯಾಂಕಿಗೆ ಅದು ಯಾಕೆ ಬೇಕು? ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಡಿ ಸಿ ಬ್ಯಾಂಕ್ ನೇಮಕಾತಿ ಮಾಡ್ಕೊತಾ ಇದ್ದಾರೆ. ಮೂವತ್ತು ಮಾರ್ಕ್ಸ್ ಇಂಟರ್ವ್ಯೂ ಮಾರ್ಕ್ಸ್ ಇದೆ. ಆ ಇಂಟರ್ವ್ಯೂ ಮಾರ್ಕ್ಸ್ನ ಎಮ್ ಡಿ ಅಥವಾ ಬೋರ್ಡ್ ಅದು ಬ್ಯಾಂಕ್ ಅಧ್ಯಕ್ಷ ಕೊಡೋದಾದರೆ ಎಲ್ಲಿ ಪಾರದರ್ಶಕವಾದ ನೇಮಕಾತಿ ಆಗುತ್ತೆ? ಯಾರು ದುಡ್ಡಿದೆ ಅಂಥವ್ರು ಮಾತ್ರ ನೇಮಕಾತಿ ಆಗ್ತಾರೆ. ಹಾಗಾಗಿ ನಾವೀಗಾಗಲೇ ಸಿದ್ದರಾಮಯ್ಯರವರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಏನು ಕರೆದಿದ್ದಾರೆ, ಅದರಲ್ಲೂ ಈಗಿರ್ತಕ್ಕಂಥ ಚಿಕ್ಕಮಗಳೂರು ಡಿ ಸಿ ಬ್ಯಾಂಕು ಅವ್ಯವಹಾರದಲ್ಲಿ ಅತಿ ಹೆಚ್ಚು ಭಾಗಿಯಾಗಿದೆ. ಅನೇಕ ತನಿಖಾ ವರದಿಗಳು ಕೂಡ ಬ್ಯಾಂಕಲ್ಲಿ ಅವ್ಯವಹಾರ ನಡೆದ್ರ ಬಗ್ಗೆ ವರದಿ ಮಾಡಿದೆ. ಹಾಗಾಗಿ ಇಂಟರ್ ಮಾರ್ಕ್ಸ್ ತೆಗೆದು ಪಾರದರ್ಶಕವಾದ ನೇಮಕಾತಿ ಆಗಬೇಕು. ಒಂದು ವೇಳೆ ಇಂಟರ್ ಮಾರ್ಕ್ಸ್ನೇ ಮಾಡೋದಾದರೆ ಒಂದು ಬ್ಯಾಂಕಿಂಗ್ ತಜ್ಞರನ್ನ ನೇಮಕ ಮಾ ನೇಮಕಾತಿ ಮಾಡಲಿ ಇಂಟರ್ವ್ಯೂ ಮಾಡೋಕ್ಕೆ, ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಒಂದು ಇಂಟರ್ವ್ಯೂ ಮಾರ್ಕ್ಸ್ ಕೊಡಲಿ, ಆವಾಗ ಒಂದು ಪಾರದರ್ಶಕವಾದ ಒಂದು ನೇಮಕಾತಿ ಆಗ್ಬೋದು. ಬಟ್ ಈಗೇನಾರ ನೇಮಕಾತಿ ಆದರೆ ಈಗಾಗಲೇ ಡೈರೆಕ್ಟ್ಸ್ಗಳೆಲ್ಲ ಲೆಕ್ಕ ಬರ್ಕೊಂಡು ಯಾರಿಗೆ ಎಷ್ಟು ಪೋಸ್ಟು ಎಷ್ಟು ವಸೂಲಿ ಮಾಡಬೇಕು ಅಂತೇಳಿ ಲೆಕ್ಕ ಬರ್ಕೊಂಡು ಕೂತಿದ್ದಾರೆ. ಭವಿಷ್ಯ ಅದು ಮತ್ತೊಮ್ಮೆ ನಮ್ಮ ಯುವ ಜನತೆಗೆ ಆಗ್ತಕ್ಕಂಥ ಒಂದು ದೊಡ್ಡ ಅನ್ಯಾಯ. ಹಾಗಾಗಿ ಇದನ್ನು ಕ್ಯಾನ್ಸಲ್, ಈ ಪೋಸ್ಟಿಂಗ್ನ ಕ್ಯಾನ್ಸಲ್ ಮಾಡಬೇಕು, ಮತ್ತೆ ಮರು ಪೋಸ್ಟಿಂಗ್ನ ಕಾಲ್ ಮಾಡಿ ವಿತೌಟ್ ಇಂಟರ್ವ್ಯೂ ಮಾರ್ಕ್ಸ್ನ ಕಾಲ್ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥದ್ದು ಒಬ್ಬ ಜಿಲ್ಲೆಯ ಶಾಸಕನಾಗಿ ನನ್ನ ಒತ್ತಾಯ.